ಮುಖ್ಯ ಅತಿಥಿ ಕರ್ನಾಟಕ ಸರ್ಕಾರದ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರಿಂದ ಕಾರ್ಯಕ್ರಮ ಉದ್ಘಾಟನೆ. 900ಕ್ಕೂ ಹೆಚ್ಚು ಪ್ರತಿನಿಧಿಗಳು ಬೆಂಗಳೂರಿನ ಐಐಎಸ್ಸಿಯಲ್ಲಿ ನಡೆಯುತ್ತಿರುವ 2 ದಿನಗಳ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಡಿಮೆನ್ಫಿಯಾ ಇಂಡಿಯಾ ಅಲಯನ್ಸ್ ಇಂದು ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆಯ ಜೆಎನ್ ಟಾಟಾ ಆಡಿಟೋರಿಯಂನಲ್ಲಿ ಅಂತಾರಾಷ್ಟ್ರೀಯ ಡಿಮೆನ್ಫಿಯಾ ಕೇರ್ ಕಾನ್ಫರೆನ್ಸ್ಗೆ ಚಾಲನೆ ನೀಡಿತು. ಈ ಸಮ್ಮೇಳನವು ರೀಚಿಂಗ್ the unreached, ತಲುಪಲಾಗದವರಿಗೆ ತಲುಪುವುದು ಎಂಬ ವಿಷಯವನ್ನು ಹೊಂದಿದ್ದು, ಭಾರತದಲ್ಲಿ ಡಿಮೆನ್ಫಿಯಾ ಆರೈಕೆಯಲ್ಲಿರುವ ಗಮನಾರ್ಹ ಅಂತರ ತುಂಬುವ ಧ್ಯೇಯ ಹೊಂದಿದೆ. 2 ದಿನಗಳ ಈ ಸಮ್ಮೇಳನದ ಮೊದಲ ದಿನದ ಅಧಿವೇಶನದಲ್ಲಿ ಜಾಗತಿಕ ಪರಿಣಿತರು, ಸಂಶೋಧಕರು, ಆರೋಗ್ಯ ಸೇವಾ ವೃತ್ತಿಪರರು ಮತ್ತು ಆರೈಕೆ ನೀಡುವವರು ಡಿಮೆನ್ಫಿಯಾದ ಪ್ರಮುಖ ಸಮಸ್ಯೆಯ ಕುರಿತು ವಿಚಾರ ವಿನಿಮಯಕ್ಕೆ ಒಗ್ಗೂಡಿಸಿತು. ಬೆಂಗಳೂರಿನ ಭಾರತೀಯ ವಿಜ್ಞಾನ ಸಂಸ್ಥೆಯ ಪ್ರತಿಷ್ಠಿತ ಜೆಎನ್ ಟಾಟಾ ಆಡಿಟೋರಿಯಂನಲ್ಲಿ ನವೆಂಬರ್ 29ರಿಂದ ನವೆಂಬರ್ 30ರವರೆಗೆ ನಡೆಯುತ್ತಿರುವ ಈ ಕಾರ್ಯಕ್ರಮವು ಜ್ಞಾನ ಹಂಚಿಕೆ, ಸಹಯೋಗ ಮತ್ತು ಡಿಮೆನ್ಫಿಯಾ ಆರೈಕೆಯನ್ನು ಸುಧಾರಿಸಲು ವೇದಿಕೆ ಒದಗಿಸಿತು. ಈ ಸಮ್ಮೇಳನವನ್ನು ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಕರ್ನಾಟಕದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, NIMHANS Centre for Brain Research, Commonwealth Association for the Ageing, Common Age ಮತ್ತು ರಾಮಯ್ಯ ಹಾಸ್ಪಿಟಲ್ ಸಹಯೋಗದಲ್ಲಿ ಆಯೋಜಿಸಲಾಗಿದ್ದು, ವಿಶ್ವದ 900ಕ್ಕೂ ಹೆಚ್ಚು ಪ್ರತಿನಿಧಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ನಿರೀಕ್ಷೆ ಇದೆ. ಈ ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರದ ಮಾನ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ ಅವರು ಉದ್ಘಾಟಿಸಿದರು. ಅವರು ಡಿಮೆನ್ಫಿಯಾವನ್ನು ಸಾರ್ವಜನಿಕ ಆರೋಗ್ಯದ ಸಮಸ್ಯೆ ಎಂದು ಆದ್ಯತೆಗೊಳಿಸಲು ತಮ್ಮ ಬದ್ಧತೆಯನ್ನು ಪ್ರಕಟಿಸಿದರು. ಅವರು ಅರಿವನ್ನು ಹೆಚ್ಚಿಸುವ, ಪ್ರಾಯೋಗಿಕ ರೋಗ ಪರೀಕ್ಷೆ ಮತ್ತು ಸಕಾಲಿಕ ಮಧ್ಯಪ್ರವೇಶದ ಮೂಲಕ ಡಿಮೆನ್ಫಿಯಾವುಳ್ಳ ವ್ಯಕ್ತಿಗಳು ಮತ್ತು ಅವರ ಕುಟುಂಬಗಳ ಜೀವನದ ಗುಣಮಟ್ಟ ಹೆಚ್ಚಿಸಬಹುದು ಎಂದರು. ಈ ಉದ್ಘಾಟನೆಯಲ್ಲಿ ಮಾತನಾಡಿದ ಶ್ರೀ ದಿನೇಶ್ ಗುಂಡೂರಾವ್ ಅವರು, ನಮ್ಮ ಸರ್ಕಾರವು ಡಿಮೆನ್ಫಿಯಾವನ್ನು ಸಾರ್ವಜನಿಕ ಆರೋಗ್ಯದ ಆದ್ಯತೆ ಎಂದು ಪ್ರಕಟಿಸಿದೆ.
ಡಿಮೆನ್ಷಿಯಾ ಅಂತ ಸಬ್ಜೆಕ್ಟು. ಇದರೊಳಗೆ ಮರುವು ಕಾಯಿಲೆ ಅಂತ ಹೇಳ್ತಾರೆ. It's a mental health problem. ಇದು ಒಂದು ತೀವ್ರವಾದ ಇದು. ಯಾಕೆ ಅಂತಂದರೆ ಪೇಷಂಟ್ ಮಾತ್ರ ಸಫರ್ ಮಾಡಲ್ಲ, ಅವ್ರ ಫ್ಯಾಮ್ಲಿನೂ ಸಫರ್ ಮಾಡ್ತಾರೆ. ಇಂಥದಕ್ಕೆ ಅವರು ಒಂದೊಂದು ಹೆಲ್ಪ್ ಬೇಕು ಅಂತಂದರೆ ಎಲ್ಲ ಕಡೆನೂ ಹೋಗಬೇಕಾಗಿದೆ. ಸೊ ಇದನ್ನೇ ತಡೆಗಟ್ಟೋದಕ್ಕೆ the dementia India alliance ಅಂತ ಸ್ಟಾರ್ಟ್ ಮಾಡಿದ್ವಿ. Dementia India Alliance is to bring hope and help for the patients with dementia. And ಇವತ್ತು ಬಂದಿದ್ದು ನಮ್ಮ ಹೆಲ್ತ್ ಮಿನಿಸ್ಟರು. ಅವರು ಹೋದ ವರ್ಷ he announced dementia is a public health priority ಅಂತ, because we have about nearly 8.8 million people with dementia, and we need a lot, there is a lack of support. ಇದು ಇಲ್ಲ, ಮತ್ತು ಕಾಲಸ್ ಇಂದ ಇಂಥ ಮಾಡೋದಕ್ಕೆ I am sure Karnataka has taken a lead in this.
We are trying to help not only people with dementia, ಅವರ ಫ್ಯಾಮಿಲಿಗೂ ನಾವು ಸ್ವಲ್ಪ ಹೆಲ್ಪ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಒಂದು ಫ್ರೀ ನ್ಯಾಷನಲ್ ಸಪೋರ್ಟ್ ಲೈನ್ ಇದೆ. ನ್ಯಾಷನಲ್ ಸಪೋರ್ಟ್ ಲೈನ್ ನಮ್ಮ ವೆಬ್ಸೈಟಿಗೆ ಹೋದರೆ www.dementia-india.orgನಲ್ಲಿ ಹೋದರೆ ನಮ್ಮ ಸಪೋರ್ಟ್ ಲೈನ್ ನಂಬರ್ ಸಿಕ್ಕತ್ತೆ. You can call, get all kinds of guidance and help if you have a person with dementia in your house. Not only that, if you have senior or elder person at home and you want a diagnosis or you want consultation with expert without leaving your home, without having to go to a clinic or hospital, you can log into demclinic.com. Demclinic.com ನಲ್ಲಿ ನಮ್ಮ ಎಕ್ಸ್ಪರ್ಟ್ಸ್ ಇದ್ದಾರೆ. They will be able to diagnose and screen for dementia. Sitting in your drawing room, you can get it done. And also, till late stage of the disease, teleconsultation with experts, neurologists, psychologists, psychiatrists, family counselors, and prescription and calibration of dosage of medication. ಎಲ್ಲ ನಿಮ್ಮ ಮನೆಯಿಂದ ಮಾಡ್ಬೋದು ನೀವು. Okay, please take advantage of these services that we have set up for your benefit.